ಈಗ ಇತ್ತೀಚೆಗೆ ಈ ಹಾರ್ಟ್ ಡಿಸೀಸಸ್ಸು ಮತ್ತು ಹಾರ್ಟ್ ಅಟ್ಯಾಕ್ಸ್ ಜಾಸ್ತಿ ಆಗ್ತಾ ಇದೆ. ಹಲವಾರು ಕಾರಣಗಳಿರ್ಬೋದು. ಕೋವಿಡ್ ನಂತರ ದಿನಗಳಲ್ಲಿ ಪ್ರ- ಹೆಚ್ಚಿನ ದಿನ ನಾವು ಪತ್ರಿಕೆಯಲ್ಲೆಲ್ಲ ನೋಡ್ತಾ ಇದ್ದೀವಿ, ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೃದಯ ಸಂಬಂಧಿತ ಕಾಯಿಲೆಗಳು ಹೆಚ್ಚಿಗೆ ಆಗ್ತಾ ಇದೆ. ಆ ಒಂದು ದೃಷ್ಟಿಕೋನ ಇಟ್ಕೊಂಡು ಎಲ್ಲ ಜನರಿಗೆ, ಪ್ರತಿಯೊಬ್ಬರಿಗೂ ಸಹ ಈ ಹೃದಯ ಸಂಬಂಧಿತ ಒಂದು ಚೆಕಪ್ಗಳನ್ನ ಮಾಡಬೇಕು. ಈ ಚೆಕಪ್ ಮಾಡೋದ್ರಿಂದ ಏನೆಲ್ಲ ಸಮಸ್ಯೆಗಳಿರ್ತದೆ ಅವನ್ನೆಲ್ಲ ಹೋಗಲಾಡಿಸ್ಲಿಕ್ಕೆ ಅವಕಾಶ ಆಗ್ತದೆ ಅಂತ ಹೇಳಿ ಮೇಡಮ್ ಅವರು ತಮ್ಮ ಒಂದು ಸಂಘಟನೆ ಜೊತೆಗೆ, ನಾರಾಯಣ ಹೃದಯಾಲಯ ಜೊತೆಗೆ ಟೈಅಪ್ ಮಾಡಿಕೊಂಡು ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಸಾನ್ನಿಧ್ಯ ವಹಿಸ್ತಕ್ಕಂಥ ಎಲ್ಲ ಸ್ವಾಮೀಜಿಯವರಲ್ಲಿ ನಮಸ್ಕರಿಸುತ್ತಾ, ಮತ್ತು ತಾವು ಎಲ್ಲ ಬಹಳಷ್ಟು ಬಂದಿದ್ದೀರಿ, ತಮ್ಮ ಮುಖಾಂತರ ಪ್ರತಿಯೊಬ್ಬರಿಗೂ ಸಹ ಈ ಒಂದು ಆರೋಗ್ಯ ಶಿಬಿರ ಅನುಕೂಲ ಆಗಬೇಕು, ಸದುಪಯೋಗ ಪಡಿಸ್ಕೊಳ್ಬೇಕು. ಈ ಒಂದು ಸದು ಈ ಒಂದು ಕಾರ್ಯಕ್ರಮದಿಂದ ಜನರಲ್ಲಿ ಒಂದು ಆರೋಗ್ಯದ ಬಗ್ಗೆ ಹೆಚ್ಚಿನದಾಗಿ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು.
ಗಳಲ್ಲಿ ಜಾಸ್ತಿ ರೆಫರಲ್ ಆಗಬಾರ್ದು, ನಮ್ಮ ಆ ಆಸ್ಪತ್ರೆಗಳಲ್ಲಿ ಜಾಸ್ತಿ ಸರ್ಕಾರಿ ಇದರಲ್ಲಿ ಮಾಡಬೇಕು. ಆಮೇಲೆ ನಾರಾಯಣ ಹೃದಯ ಬಂದಿದ್ದಾರೆ, ಕ್ಯಾಂಪ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಇದೊಂದು ಈ ಒಂದು ಒಂದು ಸಾಮಾಜಿಕ ಕ- ಕ- ಒಂದು ಅರಿವಿಗೂ ಮತ್ತು ನೆರವಿಗೆ ಬಂದಿದ್ದಕ್ಕೆ ಅವ್ರು ಕೂಡ ಧನ್ಯವಾದ ತಿಳಿಸ್ತಾ ನಾನು ಎರಡು ಮಾತು ಮುಕ್ತಾಯ ಮಾಡ್ತೇನೆ. ಧನ್ಯವಾದಗಳು.
ಕಾಯಿಲೆಗಳನ್ನ ಕಾಯಿಲೆ ಬಂದ ನಂತರ ಕ್ರಮಗಳನ್ನ ತೆಗೆದುಕೊಳ್ಳೋಕ್ಕಿಂತ ಮುಖ್ಯವಾಗಿ ಕಾಯಿಲೆ ಬರದ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮಗಳನ್ನ ನಾವು ಹೆಚ್ಚಿಗಾಗಿ ತೆಗೆದುಕೊಳ್ಳಲಿಕ್ಕಾಗ್ತದೆ. ಹಾಗಾಗಿ ಆ, ಆ, ಪ್ರಾಥಮಿಕ ಹಂತದಲ್ಲಿ ಯಾವುದೇ ಕಾಯಿಲೆಗಳಿದ್ರೆ ಅವನ್ನ ಅದೇ ಸಂದರ್ಭದಲ್ಲಿ ನಾವು ಅದನ್ನು ಡಿಟೆಕ್ಟ್ ಮಾಡಿಕೊಂಡು ಸರಿಯಾಗಿ ಒಂದು ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಂಡ್ರೆ ಆ, ನಮ್ಮ ಪ್ರತಿಯೊಬ್ಬರ ಆರೋಗ್ಯ ಬಹಳ ಅಚ್ಚುಕಟ್ಟಾಗಿ ಚೆನ್ನಾಗಿ ಬಹಳ ವರ್ಷಗಳ ಸಮಯ ನಾವು ಇರ್ಬೋದು ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಲಾಗಿದೆ. ವೈಯಕ್ತಿಕವಾಗಿ ನಾನು ವೀಣಾ ಕಾಶಪ್ಪನವ್ರ ಮೇಡಮ್ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ, ತಾವು ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತ ತಮಗೂ ಎಲ್ಲ ನಾನು ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಶರಣ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಹಾವೇರಿಯ
ಹಲವು ಜನ ಬಂದು ತಮ್ಮ ಎಲ್ಲ ಕಾಯಿಲೆಗಳನ್ನು ತಪಾಸಣೆ ಮಾಡಿಸಿಕೊಳ್ಳೋ ಜೊತೆಯಲ್ಲಿ ಆರೋಗ್ಯವನ್ನು ಪಡ್ಕೊಳ್ಬೇಕು. ಹಾಗೆ ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತೇವೆ. ವೈದ್ಯರನ್ನ ನಾವು ಆಗಿರ್ಬೇಕು ಅಂದ್ರೆ ಅವರ ಸೇವೆಯಿಂದ ಬಹಳಷ್ಟು ಜನರ ನೋವು ನಿವಾರಣೆ ಆಗ್ತದೆ. ಆ ದೃಷ್ಟಿಯಿಂದ ನಮ್ಮ ಜೀವನ ಅಮೂಲ್ಯವಾಗಿದೆ, ನಮ್ಮ ಜೀವ ಅತ್ಯಮೂಲ್ಯವಾಗಿದೆ. ನಾವೆಲ್ಲರೂ ಸಹ ಇತ್ತೀಚೆಗೆ ಕೋವಿಡ್.
ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿದ್ದಾರೆ. ಪೂಜ್ಯರಿಗೆ ಶರಣು ಸ್ವಾಗತವನ್ನು ಕೋರ್ತಾ, ಅದೇ ರೀತಿಯಾಗಿ ಕಲಬುರಗಿಯ ಜೇವರ್ಗಿಯ ಪರಮ ಪೂಜ್ಯ ಶ್ರೀ ಸಿದ್ದಬಸವ ಕಬೀರಾನಂದ ಮಹಾಸ್ವಾಮಿ.
ವಿಶೇಷ ಕಾರ್ಯಕ್ರಮ ವೀಣಾ ಕಾಶಪ್ಪನವ್ರ ಮೇಡಮ್ ಅವರು ಒಂದು ವೈಯಕ್ತಿಕ ಒಂದು ಆಲೋಚನೆ ಮಾಡಿ ಒಂದು ಚೆನ್ನಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ನಾರಾಯಣ ಹೃದಯಾಲಯದ ವತಿಯಿಂದ ಹೃದ್ರೋಗ ತಪಾಸಣಾ ಶಿಬಿರವನ್ನು ಮಾಡುತ್ತಿರುವಂಥ ಶ್ರೀಮತಿ ವೀಣಾ ವಿಜಯಾನಂದ ಕಾಶಪ್ಪನವರು ಅವರ ಜನ್ಮದಿನದ ಶುಭಾಶಯಗಳನ್ನು ಮೊಟ್ಟ ಮೊದಲ ಹೇಳ್ತಾ ಇದ್ದೇನೆ. ಹಾಗೆಯೇ ವೀಣಾ ವಿಜಯಾನಂದ ಕಾಶಪ್ಪನವರು ಭಾಳ ಸಾಮಾಜಿಕ ಮುಖ್ಯವಾಗಿ ಕೆಲಸ ಮಾಡಿದಂಥವ್ರು. ಹಾಗೆಯೇ ಅವ್ರು ನೋಡ್ರಿ, ಅಧಿಕಾರ ಇರಲಿ ಇರಲಿ ಇರಲಿ, ಸಮಾಜಕ್ಕಾಗಿ ಏನಾದರೂ ಕೊಡುವಂಥ ಒಬ್ಬ ನಾಯಕಿ ಯಾರಾದರೂ ಇದ್ದರೆ ವೀಣಾ ವಿಜಯಾನಂದ ಕಾಶಪ್ಪನವರು. ಅವ್ರು ಹೇಳ್ತಾ ಇರ್ತಾರೆ ನನಗೆ, ಬುದ್ಧಿ ನೀವು ಅಧಿಕಾರ ಕೊಡ್ರಿ ಕೊಡದೆ ಹೇಳ್ರಿ, ನಾನು ಸಮಾಜಕ್ಕಾಗಿ ಇರ್ತೀನಿ, ಸಮಾಜಕ್ಕೆ ದುಡಿತೀನಿ ಅಂತ ಹೇಳಿದಂಥ ಒಬ್ಬ ನಾಯಕಿ. ಅದಕ್ಕೆ ನಾನಂತೀನಿ, ಅವ್ರ ಅಧಿಕಾರ ಇಲ್ದಾಗನೇ ಇಷ್ಟು ಕೆಲಸ ಮಾಡ್ತಾರಂದ್ರೆ ಅಧಿಕಾರ ಕೊಟ್ರೆ ಹೆಂಗೆ ಕೆಲಸ ಮಾಡ್ಬೋದು ಅಂತ ನೀವೇ ವಿಚಾರ ಮಾಡ್ಬೇಕು. ಹಾಗಾಗಿ ಅವ್ರಿಗೆ ಇನ್ನೂ ಹೆಚ್ಚಿನ ಆಯುರಾರೋಗ್ಯ ಐಶ್ವರ್ಯ ನೀಡಲಿ. ಮೇಲಾಗಿ ಜಿಲ್ಲಾ ಆಸ್ಪತ್ರೆಗೆ ನಾನು ಅಭಿನಂದನೆ ಹೇಳ್ತೀನಿ. ಯಾಕಂದ್ರೆ ಈ ಹಿಂದೆ ನನಗೆ ಒಂದು ವರ್ಷದಿಂದ ಆಕ್ಸಿಡೆಂಟ್ ಆಗಿತ್ತು, ನಿಮ್ಗೆ ಗೊತ್ತಿರ್ಬೋದು. ಆ ಟೈಮ್ದಲ್ಲಿ ಇಡೀ ಜಿಲ್ಲಾ ಆಸ್ಪತ್ರೆ ಎಲ್ಲ ಸಿಬ್ಬಂದಿಯವರು, ನಮ್ಮ ಶೇಖರ್ ಅಂತೇಳಿ ಅವನು ನನ್ನ ಸ್ಟಿಚ್ ಹಾಕಿದಂಥ ಹುಡುಗ, ಭಾಳ ಅದ್ಭುತವಾಗಿ ನನಗೆ ಟ್ರೀಟ್ಮೆಂಟ್ ಮಾಡಿ ಇಲ್ಲಿಂದ ಮತ್ತೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಕಳಿಸಿದಂಥವ್ರು ಯಾರಾದರೂ ಇದ್ದರೆ ಜಿಲ್ಲಾ ಆಸ್ಪತ್ರೆ ಸಿಬ್ಬಂದಿಯವರು.